ಹಾಯ್, ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಫಸ್ಟಿಗೆ ಏನು ಐಟಮ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಬಟಲು ಮೈದಾ, ನಾಲ್ಕು ಟೇಬಲ್ ಸ್ಪೂನ್ ಮೊಸರು, ತ್ರೀ ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಚಿಟಿಕೆ ಉಪ್ಪು, ಒಂದು ಬಟ್ಲು ಪುಟಾಣಿ, ಒಂದು ಬಟ್ಲು ಮಂಡಕ್ಕಿ, ಶೇಂಗಾ ಒಂದು ಬಟ್ಲು ತೊಗೊಂಡಿದ್ದೀನಿ, ಒಂದು ಬಟ್ಲು ಬೆಲ್ಲ, ಎರಡು ಟೇಬಲ್ ಸ್ಪೂನ್ ಶುಂಠಿ ಏಲಕ್ಕಿ ಪೌಡ್ರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಬಟ್ಲು ಅಕ್ಕಿ, ಒಂದು ಬಟ್ಲು ಒಣಕೊಬ್ಬರಿ ತುರ್ಕೊಂಡಿರೋದು ಇಟ್ಕೊಂಡಿದ್ದೀನಿ. ಫಸ್ಟಿಗೆ ನಾವು ಹಿಟ್ಟು ಕಲಿಸ್ಕೊಳ್ಳೋಣ. ಆ ಹಿಟ್ಟಿಗೆ ಕಾಯಿಸಿ ಹಾಕಿರೋ ಅಡುಗೆ ಎಣ್ಣೆ ಮತ್ತು ಒಂದು ಚಿಟಿಕೆ ಉಪ್ಪು ಮತ್ತು ಮೊಸರು ಹಾಕಿ ಚಪಾತಿ ಅದಕ್ಕೆ ಕಲಿಸ್ಕೊಳ್ಳೋಣ. ನಾವು ಯಾಕೆ ಮೊಸರು ಮತ್ತು ಕಾಯಿಸಿ ಹಾಕ್ತೀವಿ ಎಣ್ಣೆನ ಅಂದರೆ, ಕರ್ಜಿಕಾಯಿ ಕ್ರಿಸ್ಪಿಯಾಗಿ ಬರುತ್ತೆ, ತಿನ್ನೋ ಟೈಮಲ್ಲಿ ಮೆತ್ತಗೆ ಅಂತ ಫೀಲ್ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಒಂದು ಸತಿ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ತಿಂದರೆ ತಿಂತಾನೆ ಇರಬೇಕು ಅಂತಲೂ ಅನ್ನಿಸ್ತಿರುತ್ತೆ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನೆಕ್ಸ್ಟ್ ಯಾವುದೇ ವಿಡಿಯೋ ನಾನು ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಈ ಕರ್ಜಿಕಾಯಿನ ನೀವು ಎಂಟು ದಿವಸ ಹತ್ತು ದಿವಸ ಗಂಟಲೆ ಇಟ್ಕೊಂಡು ತಿನ್ಬೋದು, ಏನು ಹಾಳಾಗೋದಿಲ್ಲ. ನೋಡಿ, ಇವಾಗ ಚಪಾತಿ ಅದಕ್ಕೆ ಹಿಟ್ಟು ಕಲಸಿದ್ದೀನಿ. ಇವಾಗ ಇದನ್ನ ಅರ್ಧ ಗಂಟೆ ನೆನೆಯಕ್ಕೆ ಬಿಡೋಣ. ಅಷ್ಟರೊಳಗೆ ನಾವು ಸೂಸ್ಲ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟಿಗೆ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಅಕ್ಕಿ ಹಾಕಿ ಲೈಟಾಗಿ ಹುರ್ಕೋಬೇಕು. ಇದು ಹುರ್ಕೊಂಡಾದ್ಮೇಲೆ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಮತ್ತು ಅದೇ ಬಾಣಲಿಗೆ ಶೇಂಗಾ ತೊಗೊಂಡಿದ್ವಲ್ಲ, ಆ ಶೇಂಗಾನ ಹಾಕಿ ಹುರ್ಕೋಬೇಕು. ಶೇಂಗಾ ತುಂಬ ಹುರ್ಕೋಬಾರ್ದು, ಮೀಡಿಯಮ್ಮಾಗಿ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಅದನ್ನು ಸಿಪ್ಪೆ ತೆಗೆದು ಎತ್ತಿಟ್ಕೋಬೇಕು. ಇಷ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೇ ಪುಟಾಣಿ ಹಾಕಿ ಪುಟಾಣಿನ ಸಣ್ಣಕ್ಕೆ ಪೌಡ್ರು ಮಾಡ್ಕೋಬೇಕು. ಪೌಡ್ರು ಮಾಡ್ಕೊಂಡಾದ್ಮೇಲೆ ಅದನ್ನು ಜಲ್ಡಿ ಹಿಡಿಬೇಕು. ಜಲ್ಡಿ ಯಾಕೆ ಇಡಬೇಕು ಅಂದರೆ ಒಂದು ಸ್ವಲ್ಪನೂ ನುಚ್ಚು ಬರಬಾರ್ದು, ಹಿಟ್ಟು ನಯಸ್ಸಿರಬೇಕು, ಅದಕ್ಕೋಸ್ಕರ ಜಲ್ಡಿ ಹಿಡಿಬೇಕು. ಅದೇ ಜಾರಿಗೆನೆ ಅಕ್ಕಿ, ಮಂಡಕ್ಕಿ, ಶೇಂಗಾ ಮೂರನ್ನು ಪೌಡ್ರು ಮಾಡಿಕೊಂಡು ಪುಟಾಣಿ ಹಿಟ್ಟಿಗೆ ಚೆನ್ನಾಗಿ ಹಾಕ್ಕೊಂಡು ಕಲಸ್ಕೋಬೇಕು. ಮತ್ತು ಆವಾಗಲೇ ಎತ್ತಿಟ್ಕೊಂಡಿದ್ವಲ್ಲ ಬೆಲ್ಲ, ಆ ಬೆಲ್ಲನೂ ಇದಕ್ಕೇ ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಅದೇ ಜಾರಿಗೆನೆ ಈ ಬೆಲ್ಲ ಮಿಕ್ಸ್ ಮಾಡಿರೋದೆಲ್ಲದನ್ನ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಈ ಸೂಸ್ಲ ರೆಡಿ ಆಯಿತು. ಈ ಸೂಸ್ಲಕ್ಕೆ ಒಣ ಕೊಬ್ಬರಿ ಇದ್ದರೆ ಟೇಸ್ಟ್ ಇರುತ್ತೆ. ಸೊ ಜಾರಿಗೆನೆ ಒಣ ಕೊಬ್ಬರಿ ಹಾಕಿ ಸಣ್ಣಕ್ಕೆ ಪೌಡ್ರ್ ಮಾಡಿಕೊಂಡು ಈ ಸೂಸ್ಲಕ್ಕೆ ಈ ಒಣ ಕೊಬ್ಬರಿ ಪೌಡ್ರನ್ನ ಹಾಕಿ ಅದ್ರ ಜೊತೆನೇ ಆವಾಗಲೇ ಶುಂಠಿ ಏಲಕ್ಕಿ ಪೌಡ್ರ್ ಇಟ್ಕೊಂಡಿದ್ವಲ್ಲ ಅದನ್ನು ಈ ಸೂಸ್ಲಕ್ಕೇ ಹಾಕಿ ಕಲಿಸ್ಕೋಬೇಕು. ಇವಾಗ ಸೂಸ್ಲ ರೆಡಿ ಆಯಿತು. ಆವಾಗಲೇ ನೆನೆಯಕ್ಕೆ ಬಿಟ್ಟಿದ್ವಲ್ಲ ಹಿಟ್ಟು, ಆ ಹಿಟ್ಟು ತಗೊಂಡು ಕೈಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಒಂದು ಹದಕ್ಕೆ ಬಂದಮೇಲೆ ಸಣ್ಣ ಸಣ್ಣದಾಗಿ ಉಳ್ಳಿ ಎತ್ತಿಟ್ಕೊಳ್ಳೋಣ. ಇವಾಗ ಇದನ್ನು ಎಲೆ ಆಕಾರದಲ್ಲಿ ಸಣ್ಣದಾಗಿ ಉದ್ದಕ್ಕೆ ಉತ್ಕೊಳ್ಳೋಣ. ಉತ್ಕೊಳ್ಳೋಕ್ಕೆ ನಾನಿಲ್ಲಿ ಅಕ್ಕಿ ಹಿಟ್ಟು ಯೂಸ್ ಮಾಡಿದ್ದೀನಿ.
ಇವಾಗ ಈ ಎಲೆಗೇನೆ ಆವಾಗಲೇ ರೆಡಿ ಮಾಡಿಕೊಂಡಿರೋ ಸೂಸ್ಲ ಇದೆ ಅಲ್ವಾ, ಆ ಸೂಸ್ಲು ಪೌಡ್ರನ್ನ ಕ್ಲೀನಾಗಿ ಎಷ್ಟು ಬೇಕೋ ಆ ಎಲೆಗೆ ಅಷ್ಟು ಹಾಕಬೇಕು. ಆ ಎಲೆ ಹಾಕಿದ್ಮೇಲೆ ಈ ಥರ ನೀರು ಥರ ಹಚ್ಚಬೇಕು. ಈ ನೀರು ಏನಪ್ಪ ಅಂದರೆ ಆ ಎಲೆ ಅಂಟಬೇಕಲ್ವ, ಸೊ ಅದಕ್ಕೆ ನಾನು ಈ ಲೋಟಕ್ಕೆ ನೀರು ಮತ್ತು ಮೈದಾ ಹಿಟ್ಟು ಹಾಕಿ ಕಲಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದರಿಂದ ಎಲೆ ಚೆನ್ನಾಗಿ ಅಂಟುತ್ತೆ. ಅಂಟಿದ್ರಿಂದ ಇದು ಓಪನ್ ಆಗೋದಿಲ್ಲ ಎಣ್ಣೆ ಕರಿಯೋ ಟೈಮಲ್ಲಿ. ಅದಕ್ಕೋಸ್ಕರ ಚೆನ್ನಾಗಿ ಎರಡೆರಡು ಸಲ ಪ್ರೆಸ್ ಮಾಡಿ ಆಯಿತಾ. ಸೊ ಇವಾಗ ಎಲ್ಲದೂ ತುಂಬಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಎಣ್ಣೆಲಿ ಕರಿಬೇಕು. ಸೊ ಒಂದು ಬಾಣಲಿ ತೊಗೊಂಡು ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಎಣ್ಣೆ ಕಾದ ನಂತರ ಒಂದೊಂದೇ ಎಣ್ಣೆಲಿ ಬಿಡ್ತಾ ಹೋಗೋಣ. ಸೊ ಬಿಟ್ಟಾದಮೇಲೆ ಇದು ಚೆನ್ನಾಗಿ ಕರಿಬೇಕು. ಯಾವ ಥರ ಅಂದರೆ ಗೋಲ್ಡನ್ ಕಲರ್ ಬರಬೇಕು, ಆ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕು ಇದನ್ನು. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.